ಅದು ಕೂಡ ಏಳು ಏಳುವರೆ ತಿಂಗಳ ಆದಮೇಲೆ ಕೂಡ ಗರ್ಭಪಾತ ಅಂದರೆ ಏನು ಮಾತು? ಹತ್ಯೆ, ಅದು ಮಗುವಿನ ಹತ್ಯೆ. ಅಂಥದ್ದಕ್ಕೆ ಯಾರು ಪ್ರೋತ್ಸಾಹ ಕೊಟ್ಟಿದ್ದು, ಯಾರು ಅದಕ್ಕೆ ಸೆಟ್ಲ್ಮೆಂಟ್ ಮಾಡಿ ದುಡ್ಡು ಕೊಡ್ತೀವಿ ಅಂತ ಹೇಳಿರುವಂಥದ್ದು, ಅದೆಲ್ಲವೂ ಕೂಡ ತನಿಖೆಯಲ್ಲಿ ಬರಬೇಕು ಅಂತ ನಾವು ಪೊಲೀಸ್ ಇಲಾಖೆಗೆ ಆಗ್ರಹಿಸ್ತೀವಿ. ಮತ್ತು ಸಂಘ ಪರಿವಾರದ ಈ ರಾಜಕಾರಣ ಜನರಿಗೆ ಅರ್ಥ ಆಗಬೇಕು. ಇದು ಧರ್ಮ ಅನ್ನುವಂಥದ್ದು ಕೇವಲ ಅವರಿಗೆ ತೋರುಗಾಣಿಕೆ ಮಾತ್ರ, ಧರ್ಮ ರಕ್ಷಣೆಯೂ ಇಲ್ಲ, ಹೆಣ್ಣು ಮಕ್ಕಳ ರಕ್ಷಣೆಯೂ ಇಲ್ಲ. ರಾಜಕಾರಣಕ್ಕಾಗಿ ಅವರು ಇದೆಲ್ಲವನ್ನು ಕೂಡ ಭಿನ್ನ ಧರ್ಮದವರಾದರೆ ಬೀದಿಗೆ ತಂದು ಜಗಳ ಮಾಡ್ತಾರೆ, ಯಾರ್ಯಾರನ್ನು ಬಲಿ ಕೊಡ್ತಾರೆ. Puttur ಇನಲ್ಲಿ ನಡೆದಿರುವಂಥ ಈ ವಿದ್ಯಾರ್ಥಿನಿಯ ಪ್ರೇಮ ವಂಚನೆ ಪ್ರಕರಣ ನಿಜಕ್ಕೂ ಕೂಡ ತುಂಬ ಆಘಾತಕಾರಿಯಾದಂಥ ಒಂದು ವಿದ್ಯಮಾನ. ಒಂದು ಸಾಮಾಜಿಕವಾಗಿ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದಂಥ ಒಂದು ಕುಟುಂಬದ ಹೆಣ್ಣು ಮಗಳು ಈ ರೀತಿ ಒಂದು ರಾಜಕೀಯವಾಗಿ ಪ್ರಭಾವಿಯಾಗಿರುವಂತಹ ಒಂದು, ಅದು ಕೂಡ ಈ ದೇಶವನ್ನು ಆಳುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪೂರ್ತಿಯಾಗಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುವಂಥ ಒಂದು ಪಕ್ಷದ ಪ್ರಭಾವಿ ಮುಖಂಡನ ಪುತ್ರ ಈ ರೀತಿ ಮದುವೆ ಆಗ್ತೇನೆ ಅಂತ ಹೇಳಿ ಕಳೆದ ಹಲವು ವರ್ಷಗಳಿಂದ ಪ್ರೇಮ ಸಂಬಂಧವನ್ನು ಇಟ್ಕೊಂಡು ಆಕೆ ಗರ್ಭಿಣಿಯಾಗಿ ಅದು ಏಳು ತಿಂಗಳ ಆದ ಮೇಲೆ ಕುಟುಂಬಕ್ಕೆ ಗೊತ್ತಾಗಾಗ, ಮನೆಯವರಿಗೆ ಗೊತ್ತಾಗಾಗ ಮನೆ ಮದುವೆಗೆ ನಿರಾಕರಣೆ ಮಾಡೋದು ಅಥವಾ ಮದುವೆ ಆಗ್ತೀನಿ ಅನ್ನುವಂಥ ಭರವಸೆಗಳನ್ನು ಕೊಟ್ಟು ಒಂದಿಷ್ಟು ಸಮಯವನ್ನು ದೂಡುವಂಥದ್ದು ಮತ್ತು ಗರ್ಭಪಾತಕ್ಕೆ ಒತ್ತಡವನ್ನು ಹಾಕುವಂಥದ್ದು ಏನಿದೆ, ಇದು ಬಹಳ ಒಂದು ಆಘಾತಕಾರಿ. ತುಳುನಾಡಿನಲ್ಲಿ ಈ ರೀತಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಅಥವಾ ವಂಚನೆಗಳು ನಡೆಯುವಂತಹದ್ದು ನಾವು ಖಂಡಿತವಾಗಿಯೂ ಇದು ಒಪ್ಪತಕ್ಕಂಥ ವಿಚಾರ ಅಲ್ಲ. ಅದರಲ್ಲಿಯೂ ಕೂಡ ಈ ಆಕೆ ಏಳು ಎಂಟು ತಿಂಗಳ ಗರ್ಭಿಣಿ ಅಂತ ಗೊತ್ತಾದ ಮೇಲೇನೂ ಕೂಡ ಗರ್ಭಪಾತಕ್ಕೆ ಆತನ ಕೃಷ್ಣ ಜಯರಾವ್ನ ಕುಟುಂಬ, ಬಿಜೆಪಿ ಮುಖಂಡರಾದಂಥ ಜಗನ್ನಿವಾಸ್ ರಾವ್ ಇರ್ಬೋದು, ಅವರ ಕುಟುಂಬ ಒತ್ತಡ ಹಾಕಿರುವಂಥದ್ದು ಮತ್ತು ಈ ಒಂದು ಸಂತ್ರಸ್ತ ಕುಟುಂಬ ಸಂಘ ಪರಿವಾರ ಅಂದರೆ ಈ ಈ ಕುಟುಂಬ ಕೂಡ ಅವರ ತಾಯಿ ಮತ್ತು ಅವರ ಕುಟುಂಬಸ್ಥರು ಮಾತಾಡೋದು ಕಾಣುವಾಗ ತಿಳಿಯುವುದೇನಂತಾರೆ, ಅವರು ಕೂಡ ಸಂಘ ಪರಿವಾರ ಮತ್ತು ಬಿ ಜೆ ಪಿಯ ಬಹಳ ಗಟ್ಟಿಯಾದಂಥ ಬೆಂಬಲಿಗರು. ಸಹಜವಾಗಿ ಅವರು ಬಿ ಜೆ ಪಿಯ ಸಂಘ ಪರಿವಾರದ ನಾಯಕರ ಹತ್ರ, ಅದರ ವಿಶ್ವ ಹಿಂದೂ ಪರಿಷತ್ ನಾಯಕರಿರ್ಬೋದು, ಬಜರಂಗ ದಳದ ನಾಯಕರಿರ್ಬೋದು, ಎಲ್ಲರ ಹತ್ರನೂ ಹೋಗಿದ್ದಾರೆ ಅಂತ ಈಗ ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಏನು ಸಹಾಯ ಮಾಡಲಿಲ್ಲ, ಅದರ ಬದಲಿಗೆ ಮಗುವನ್ನು ದತ್ತುಗೆ ಕೊಡಿ ಅಂತ ಹೇಳಿರುವಂಥದ್ದು, ಅಥವಾ ನೀವು ಗರ್ಭಪಾತ ಮಾಡಲಿಕ್ಕೋ ಅಥವಾ ಕಾಂಪ್ರಮೈಸ್ ಮಾಡಲಿಕ್ಕೆ ದುಡ್ಡಿಗೆ ಒಪ್ಕೊಳ್ಳಿ, ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಇಷ್ಟು ಅಂತೆಲ್ಲ ಹೇಳಿರುವಂಥದ್ದಲ್ಲಿ ತೀರಾ ಅಮಾನವೀಯವಾದಂಥ ವಿದ್ಯಮಾನ. ಒಂದೋ ಇವರು ಮದುವೆ ಮಾಡಿಸುವಂಥ ಪ್ರಯತ್ನವನ್ನು ಅವರನ್ನು ಒಪ್ಪಿಸಿ ಆ ಕುಟುಂಬಕ್ಕೆ ಕನ್ವಿನ್ಸ್ ಮಾಡಿ, ಆ ಹುಡುಗನ ಕುಟುಂಬಕ್ಕೆ ಕನ್ವಿನ್ಸ್ ಮಾಡಿ ಇವರಿಗಿರುವಂಥ ಬಲ, ಇವರಂದರೆ ಬಹಳ ಪ್ರಭಾವಿಗಳು, ಇವರು ಹೇಳದೆ Puttur ಇನಲ್ಲಿ ಹುಲ್ಲು ಕಡ್ಡಿ ಕೂಡ ಅಲ್ಲಾಡೋದಿಲ್ಲ ಅನ್ನುವಂಥದ್ದು ಸಂಘ ಪರಿವಾರದ ಶಕ್ತಿ. ಅಷ್ಟು ಶಕ್ತಿ ಇರುವಾಗ ಅವರು ಹೇಳಿದರೆ ಖಂಡಿತ ಕೃಷ್ಣ ಜಯರಾವ್ನ ಕುಟುಂಬ, ಜಗನಿ ಜಗ ಇವರು ಜಗನ್ನಿವಾಸ ರಾವ್ ಏನಿದ್ದಾರೆ ಅವರು ಒಪ್ತಾ ಇದ್ರು. ಆದರೆ ಅವರು ಆ ಪ್ರಯತ್ನವನ್ನೇ ಮಾಡಲಿಲ್ಲ. ಕನಿಷ್ಠ ಆ ಕುಟುಂಬ ಒಪ್ಪಲಿಲ್ಲ ಅಂದರೆ, ಮದುವೆಗೆ ಒಪ್ಪಲಿಲ್ಲ ಅಂದರೆ ಇವರು ಆ ಹೆಣ್ಣು ಮಗುವಿನ ಕಡೆಗೆ ನಿಲ್ಲಬೇಕಿತ್ತು, ಅವಾಗ ಆಕೆಗೆ ಆದ ಅನ್ಯಾಯದ ವಿರುದ್ಧ ನಿಲ್ಲಬೇಕಿತ್ತು. ಪೊಲೀಸ್ ದೂರು ಕೊಡೋದ್ರಿಂದ ಹಿಡಿದು ಈ ಬಂಧನ ಪ್ರಕ್ರಿಯೆ ಇನ್ನೊಂದು ಏನಿದೆ ಅದೆಲ್ಲದರಲ್ಲಿಯೂ ಕೂಡ ಸಂಘ ಪರಿವಾರ ಬಿಜೆಪಿಯ ಮುಖಂಡರುಗಳು ದೃಢವಾಗಿ ನಿಲ್ಲಬೇಕಿತ್ತು. ಅದರ ಬದಲಿಗೆ ನಾವೇನು ಮಾಡಲಿಕ್ಕಾಗಲ್ಲ ಅನ್ನುವಂಥ ಮಾತು, ನೀವು ನೀವು ನೋಡ್ಕೊಳ್ಳಿ ಅನ್ನುವಂಥ ಮಾತು, ಅಥವಾ ಅವರು ಏನೋ ಪರಿಹಾರ ಕೊಡ್ತಾರೆ ಜುಜುಬಿ ದುಡ್ಡು ಹತ್ತು ಲಕ್ಷ ರೂಪಾಯಿ ತಗೊಂಡು ನೀವು ಗರ್ಭಪಾತಕ್ಕೋ ದತ್ತು ಕೊಡೋದಕ್ಕೋ ಒಪ್ಕೊಳ್ಳಿ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ಸಂಘ ಪರಿವಾರದ ಮನಸ್ಥಿತಿ ಮತ್ತು ಅವರು ಯಾವ ರೀತಿಯಾದಂತಹ ಒಂದು ಮನೋಭಾವವನ್ನು, ಅಂದರೆ ತೋರಿಕೆಗೆ ಮಾತ್ರ ಧರ್ಮದ ಮಾತಾಡ್ತಾರೆ, ತೋರಿಕೆಗೆ ಮಾತ್ರ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾರೆ, ತೋರಿಕೆಗೆ ಮಾತ್ರ ಹೆಣ್ಣುಮಕ್ಕಳ ಪರವಾಗಿ ಮಾತಾಡ್ತಾರೆ, ತೋರಿಕೆ ತೋರಿಕೆಗೆ ಮಾತ್ರ ಧರ್ಮ ರಕ್ಷಣೆ ಅಂತ ಮಾತಾಡ್ತಾರೆ ಹೊರತು ಅವರು ಪ್ರಾಕ್ಟಿಕಲಿ ಅವರು ಆ ರೀತಿ ಇಲ್ಲ. ಅವರು ಕೇವಲ ರಾಜಕಾರಣಕ್ಕೆ ಮಾತ್ರ ಭಿನ್ನ ಧರ್ಮದವರು, ಎದುರು ಪಾರ್ಟಿ ಮುಸ್ಲಿಮರಾಗಿದ್ದರೆ ಅಥವಾ ಕ್ರೈಸ್ತರಾಗಿದ್ದರೆ ಮಾತ್ರ ಅವರು ಬೀದಿಗಿಳಿದು ರಾಜಕೀಯ ಬೇಳೆಯನ್ನು ಬೇಯಿಸ್ತಾರೆ ಹೊರತು ಅವರಿಗೆ ನಿಜವಾದಂಥ ಕಾಳಜಿ ಹಿಂದೂ ಸಮುದಾಯದ, ಅದರಲ್ಲಿಯೂ ಕೂಡ ಅದರಲ್ಲಿರುವಂಥ ಸಣ್ಣ ಪುಟ್ಟ ಸಮುದಾಯಗಳ ಬಗ್ಗೆ ಏನೇನೂ ಇಲ್ಲ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಈ ಹಿಂದೆ ಕೂಡ ಇಂಥ ಬೇಕಾದಷ್ಟು ಘಟನೆಗಳು Puttur ಇನಲ್ಲಿ ನಡೆದಿದೆ. ಅದು ಏನು ಮಿಲಿಟರಿ ಅಶ್ರಫ್ ಅನ್ನುವಂಥ ಸೌಮ್ಯ ಭಟ್ ಎನ್ನುವಂಥ ಹೆಣ್ಣುಮಗಳನ್ನು ಪ್ರೇಮ ಪ್ರಕರಣದಲ್ಲಿ ಹತ್ಯೆ ಮಾಡಿದಾಗಲೂ ಮತ್ತು ಇನ್ನೊಂದು ಅಂಥದ್ದೇ ಘಟನೆ ನಡೆದಾಗ ಇಡೀ Puttur ಲ್ಲಿ ಅವರು ಆಕಾಶ ಭೂಮಿ ಒಂದು ಮಾಡಿದ್ದಾರೆ. ಇಡೀ Puttur ಗೆ ಬೆಂಕಿ ಬಿದ್ದಿತ್ತು, ದಿನಗಟ್ಟಲೆ ಅದು Puttur ಬಂದಾಗಿತ್ತು. ಅಲ್ಲಿಯ ಅಲ್ಪಸಂಖ್ಯಾತ ಸಮುದಾಯ, ಹುಡುಗ ಯಾವ ಜಾತಿಗಿದ್ನೋ ಅವನು ಇಡೀ ಸಮುದಾಯ ಅಲ್ಲಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲುವಂಥ ಸ್ಥಿತಿ ಇತ್ತು. ಆದರೆ ಈಗ ಒಬ್ಬರು ಕೂಡ ಬಾಯಿ ಬಿತ್ತಾ ಇಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆ. ಯಾಕೆ ಆ ಹುಡುಗನನ್ನು ಬಂಧಿಸಿದ್ದ ಪೊಲೀಸರಿಗೆ ಒತ್ತಡ ಹಾಕಲ್ಲ, ಅಥವಾ ಯಾಕೆ ಆ ಕುಟುಂಬದ ಹಿರಿಯರ ಹತ್ರ bjp ನಾಯಕರ ಹತ್ರನೇ ಮಾತಾಡಿ ಯಾಕೆ ಹುಡುಗನನ್ನು ಕರ್ಕೊಂಬನ್ನಿ, ಕೂತು ಮಾತಾಡೋಣ, ಏನಾದರೂ ಒಂದು ಇತ್ಯರ್ಥ ಮಾಡೋಣ ಅಂತ ಯಾಕೆ ಹೇಳಲ್ಲ ಅನ್ನುವಂಥ ಪ್ರಶ್ನೆ. ಇಲ್ಲಿ ಇನ್ನೂ ಕೂಡ ಹಲವಾರು ಪ್ರಶ್ನೆಗಳಿದೆ. ಇದೊಂದಂತಲ್ಲ, ಈ ಧರ್ಮದ ಪ್ರಶ್ನೆ ಬಂದಾಗ ಇವರು ಮುಂಚೂಣಿಯಲ್ಲಿ ಬರ್ತಾರೆ. ಧರ್ಮದ್ವೇಷದ ಅವಕಾಶ ಸಿಕ್ಕಿದ್ರೆ ಇಡೀ ಊರಿನಲ್ಲಿ ಬಹಳ ದೊಡ್ಡ ರೀತಿಯಾದಂಥ ಗದ್ದಲವನ್ನು ಎಬ್ಬಿಸುವಂಥ ಸಂಘ ಪರಿವಾರ. ಇತ್ತೀಚಿನ ಒಂದು ನಾಲ್ಕೈದು ವರ್ಷಗಳಲ್ಲಿ ನೋಡಿದಂಥ ಬೇರೆ ಬೇರೆ ಘಟನೆಗಳನ್ನು ನೋಡಿ Puttur ಅನ್ನೇ ಇಟ್ಕೊಂಡು ನಾನು ಮಾತಾಡ್ತೀನಿ. ಈ ಹಿಂದೆ ಒಂದು ಐದಾರು ವರ್ಷಗಳ ಹಿಂದೆ ವಿವೇಕಾನಂದ ಕಾಲೇಜಿನಲ್ಲಿ ಎ ಬಿ ವಿ ಪಿಯ ವಿದ್ಯಾರ್ಥಿ ಮುಖಂಡರುಗಳು A B P B J P ಕುಟುಂಬಕ್ಕೆ ಸೇರಿದಂಥ ಒಬ್ಬ ವಿದ್ಯಾರ್ಥಿನಿಯನ್ನ ಸಾಮೂಹಿಕ ಅತ್ಯಾಚಾರ ಮಾಡಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡದ್ದು ದೊಡ್ಡ ಸುದ್ದಿಯಾಗಿತ್ತು. ದೊಡ್ಡ ಸುದ್ದಿ ಅಂದರೆ ಇಡೀ ನಾಡು, ಇಡೀ Puttur ಮಾತ್ರ ಅಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ತುಳುನಾಡು ತಲೆ ತಗ್ಗಿಸುವಂಥ ಒಂದು ಘಟನೆ ಅವತ್ತು ಆಗಿತ್ತು. ಆ ಸಂದರ್ಭದಲ್ಲಿ ಕೂಡ ಅದು A B P Vivekananda college ಕೂಡ ಸಂಘ ಪರಿವಾರದ ಜೊತೆಯಲ್ಲಿರುವಂಥ ಒಂದು ಸಂಸ್ಥೆ. ಅಲ್ಲಿ ಆದಂತಹದ್ದು ಅಲ್ಲೊಂದು ಹೆಣ್ಣು ಮಗಳಿಗೆ, ಅದು ಕೂಡ bjp ಕುಟುಂಬಕ್ಕೆ ಸೇರಿದಂಥ ಒಂದು ಹೆಣ್ಣು ಮಗಳನ್ನು ಎ ಬಿ ವಿ ಪಿಯ ವಿದ್ಯಾರ್ಥಿ ಮುಖಂಡರುಗಳು ಆ ಮಟ್ಟಕ್ಕೆ ಲೈಂಗಿಕವಾಗಿ ದುರುಪಯೋಗ ಮಾಡಿರುವಂತಹದ್ದು, ಅದನ್ನು ಸಾರ್ವಜನಿಕವಾಗಿ ಹಂಚಿಕೊಂಡಂಥದ್ದೇನಿದೆ ಆ ಸಂದರ್ಭದಲ್ಲಿ ಇವರು ಬಾಯಿ ಮುಚ್ಚಿ ಕೂತಿದ್ರು. ಅದಾಗಿ ಇತ್ತೀಚೆಗೆ ಎರಡು ವರ್ಷಗಳ ಹಿಂದೆ ಏನೋ ಇಲ್ಲಿ ಪಾಣಾಜೆ ನಿಡ್ಪಲ್ಲಿ ಆ ಭಾಗದಲ್ಲಿ ನಾರಾಯಣ ರೈ ಅನ್ನುವಂಥ ಒಬ್ಬ bjp ಯ ಹಿರಿಯ ಮುಖಂಡ, ಲ್ಯಾಂಡ್ ಲಾರ್ಡ್ ಭೂಮಾಲಕ ನಾರಾಯಣ ರೈ ಅಂತ ಒಬ್ಬ ದಲಿತ ಅಪ್ರಾಪ್ತ ಬಾಲಕಿಯನ್ನು ರೇಪ್ ಮಾಡಿದ, ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ, ರೇಪ್ ಮಾಡಿದ. ಆ ಸಂದರ್ಭದಲ್ಲಿ ಅದು ದೊಡ್ಡ ಸುದ್ದಿ ಆಯಿತು. ಸಂಘ ಪರಿವಾರ ಆ ದಲಿತ ಸಮುದಾಯದ ಹೆಣ್ಣುಮಕ್ಕಳ ಸಹಾಯಕ್ಕೆ ಬರಲಿಲ್ಲ. ನಮ್ಮಂಥ ಜನಪರ ಚಳವಳಿಗಳು ಅದರಲ್ಲಿ ಧ್ವನಿ ಎಬ್ಬಿಸೋದು ಬಿಟ್ಟರೆ ಇವರು ಒಂದು ಶಬ್ದವನ್ನು ಮಾತಾಡಲಿಲ್ಲ. ಬದಲಾಗಿ ನಾರಾಯಣ ರೈಯನ್ನು ರಕ್ಷಣೆ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಯಾವ ಹೋರಾಟಗಳು ನಡೀಲಿಲ್ಲ, ಯಾವ ಬಂದ್ಗಳು ನಡೀಲಿಲ್ಲ, ಯಾವ ಮೆರವಣಿಗೆಗಳು ನಡೀಲಿಲ್ಲ. ಸಂತ್ರಸ್ತ ದಲಿತ ಅಪ್ರಾಪ್ತ ಬಾಲಕಿಗೆ, ಆ ಕುಟುಂಬಕ್ಕೆ ಸಾಂತ್ವನವೂ ಕೂಡ ಇವರ ಕಡೆಯಿಂದ ಸಿಗಲಿಲ್ಲ. ನಮ್ಗೆ ಗೊತ್ತಿದೆ, ಮೊನ್ನೆ ಮೊನ್ನೆ ಕಳೆದ ಕೆಲವು ತಿಂಗಳ ಹಿಂದೆ ಇದೇ Puttur ವಿಧಾನಸಭಾ ಕ್ಷೇತ್ರದ ವಿಟ್ಲದ ಸಮೀಪದ ಮುರುವ ಅನ್ನುವಂಥ ಗ್ರಾಮದಲ್ಲಿ bjp ಮುಖಂಡ ಮಹೇಶ್ ಭಟ್ ಅನ್ನುವಾತ ದಲಿತ ಹೆಣ್ಣು ಮಗಳನ್ನ, ಬಾಲಕಿಯನ್ನ, ಆತನ ಆ ಬಾಲಕಿಯ ತಾಯಿ, ಇವರದೇ ಕುಟುಂಬ, ಇವರ ಈ ಮಹೇಶ್ ಭಟ್ನ ಏನು ಜಮೀನಿನಲ್ಲಿ ಭೂಮಾಲಕ ಆತ ಕೂಡ ಅಲ್ಲಿ ಕೆಲಸ ಮಾಡುವಂಥವ್ರು, ಜೀತದ ರೀತಿಯಲ್ಲಿ ಕೆಲಸ ಮಾಡುವವರು, ಕೃಷಿ ಕೂಲಿಕಾರರು. ಆ ಕೃಷಿ ಕೂಲಿಗೆ ಬರುವಂಥ ತನ್ನ ಕುಟುಂಬದ ತನ್ನ ತನ್ನ ಜೊತೆ ಕಾರ್ಮಿಕರಾಗಿ ದುಡಿಯುವಂಥ ಕುಟುಂಬದ ದಲಿತ ಬಾಲಕಿಯನ್ನು ಲೈಂಗಿಕವಾಗಿ ದುರುಪಯೋಗ ಮಾಡಿರುವಂಥದ್ದು ಎಷ್ಟು ದೊಡ್ಡ ಸುದ್ದಿ ಆಯಿತು. ಆಕೆಯನ್ನು ಲೈಂಗಿಕವಾಗಿ ದುರುಪಯೋಗ ಮಾಡಿ ಆಕೆ ಇಡೀ ಬದುಕನ್ನು ನಾಶ ಮಾಡಿದ ಅನ್ನುವಂಥ ದೊಡ್ಡ ಸುದ್ದಿ ಆಯ್ತಲ್ಲ. ಏನು ಮಾಡಿದರು ಪೊಲೀಸ್ನವರು? ಬಿ ಪೊಲೀಸ್ನವ್ರು ಏನು ಮಾಡಿದರು? ಸಂಘ ಪರಿವಾರ ಏನು ಮಾಡ್ತು? ಆವಾಗಲೂ ಕೂಡ ವಿಟ್ಲಕ್ಕೆ ಹೋಗಿ ಅದನ್ನೊಂದು ಕೇಸು ದಾಖಲಿಸಿ ಅಂತ ಹೇಳಲಿಕ್ಕೆ ನಾವು ಮಂಗಳೂರಿನಿಂದ ದೊಡ್ಡ ಸಂಖ್ಯೆಯಲ್ಲಿ ದಲಿತ ಮತ್ತು ಜನಪರ ಸಂಘಟನೆಗಳು ವಿಟ್ಲ ಪೊಲೀಸ್ ಠಾಣೆಯವರೆಗೆ ಮೆರವಣಿಗೆಯಲ್ಲಿ ಇಲ್ಲಿಂದ ಹೋಗಬೇಕಾಯ್ತು. ಯಾಕೆ ಸಂಘ ಪರಿವಾರ ಮಾತಾಡಲಿಲ್ಲ? ಯಾಕೆ ಆತನ ಬಂಧನ ಆಗಬೇಕು ಅಂತ ಒತ್ತಾಯಿಸಲಿಲ್ಲ? ಯಾಕೆ ಧ್ವನಿ ಎತ್ತಲಿಲ್ಲ? ಈ ದಲಿತ ಹೆಣ್ಣು ಮಕ್ಕಳು, ಅಪ್ರಾಪ್ತ ಬಾಲಕಿಯರು, ಇವರಾದರೂ ಅರವತ್ತು ಐವ ಎಪ್ಪತ್ತು ವರ್ಷದ ಆಸುಪಾಸಿನವರು ಮಾಡಿದಂಥ ಲ್ಯಾಂಡ್ ಲಾರ್ಡ್ಗಳ ಲೈಂಗಿಕ ದೌರ್ಜನ್ಯವನ್ನು ಒಂದು ಸಣ್ಣ ಸುದ್ದಿಯಾಗಿ ಕೂಡ, ಸಣ್ಣ ಒಂದು ಘಟನೆಯಾಗಿ ಕೂಡ bjp ಸಂಘ ಪರಿವಾರ ಪರಿಗಣಿಸಲಿಲ್ಲ ಅನ್ನುವಂಥದ್ದು ಕೂಡ ಇದೆ. ನಾವು ನೋಡಿದ್ದೀವಿ ಇಂಥದ್ದು ಬೇಕಾಬಿಟ್ಟಿ. ಇಂತಹ ಘಟನೆಗಳಾದಾಗೆಲ್ಲ ಕೂಡ ಮೌನ ವಹಿಸೋದು. ಅಲ್ಲಿ ವೈದ್ಯರು ಮತ್ತು Puttur ಇನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ಆ ಮುಸ್ಲಿಂ ರೋಗಿಯ ಕುಟುಂಬ ಮಧ್ಯೆ ಮಿನಿಮಮ್ ಒಂದು ಕನಿಷ್ಠ ಮಾತಿನ ಚಕಮಕಿ ನಡೆದಾಗ ಅದು ಏನೋ ಬಹಳ ದೊಡ್ಡ ಘಟನೆ ನಡೀತು ಅನ್ನೋ ರೀತಿಯಲ್ಲಿ ಅಲ್ಲಿಯ I M A ಅನ್ನುವಂಥ ವೈದ್ಯರ ಸಂಘದ ಜೊತೆ ಈ ಸಂಘ ಪರಿವಾರದವರು ಸೇರಿಕೊಂಡು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ರು. ಐದಾರು ಗಂಟೆಗಳ ಕಾಲ ಮುತ್ತಿಗೆ ಹಾಕಿದ್ರು. ಆ ಮುಖ್ಯ ರಸ್ತೆಯನ್ನು, ಪೊಲೀಸ್ ಠಾಣೆಯ ಟೌನ್ ಪೊಲೀಸ್ ಠಾಣೆಯ ಮುಂಭಾಗದ ಮುಖ್ಯ ರಸ್ತೆಯನ್ನು ಗಂಟೆಗಳ ಕಾಲ ಬ್ಲಾಕ್ ಮಾಡಿದ್ರು, ರಸ್ತೆ ತಡೆ ಮಾಡಿದ್ರು. ಎಫ್ ಐ ಆರ್ ಅನ್ನು ಬಲವಂತವಾಗಿ ನಾವು ಹೇಳಿದ ಸೆಕ್ಷನ್ಗಳ ಅಡಿಯಲ್ಲಿ ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಬಲವಂತ ಮಾಡಿ ಎಫ್ ಐ ಆರ್ ಹಾಕ್ಸಿದ್ರು ಮಾತ್ರ ಅಲ್ಲ, ನೀವು ಬಂಧಿಸಲಿಲ್ಲ, ಆ ಕುಟುಂಬವನ್ನು ಬಂಧಿಸಿ ತರಲಿಲ್ಲ ಅಂದರೆ ನಾವು ಇಡೀ Puttur ನ್ನು ಬಂದ್ ಮಾಡ್ತೀವಿ ಅಂತ ಒಂದು ಬೆದರಿಕೆಯನ್ನು ಹಾಕಿದ್ರು. ಇದೇ ಸಂಘ ಪರಿವಾರದವರು, ಇದೇ bjp ಯವರು, ಇದೇ ಅರುಣ್ ಕುಮಾರ್ ಪುತ್ತಿಲ ಹೇಗೆ ಈಗ ಎಲ್ಲಿದ್ದಾರೆ? ಈಗ ಯಾಕೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಪ್ರಶ್ನೆಗಳಿದೆ. ಇದರ ಜೊತೆಯಲ್ಲಿ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಸರ್ಕಾರ ಇವತ್ತು ಬೇರೆ ಇದೆಯಲ್ಲ, ಈಗಲೂ bjp ಸರ್ಕಾರನೇ Puttur ಲ್ಲಿ, ಶಾಸಕರು congress ನವರಿದ್ದಾರೆ, ರಾಜ್ಯದಲ್ಲಿ ಸರ್ಕಾರ congress ಇದ್ದಿದೆ, ಜಿಲ್ಲೆಗೆ ಉಸ್ತುವಾರಿ ಸಚಿವರ congress ನವರಿದ್ದಾರೆ. ಈಗಲೂ Puttur ಇನಲ್ಲಿ bjp ದೇ ಆಡಳಿತ ನಡೀತಾ ಇದೆಯಾ ಅನ್ನುವಂಥ ಅನುಮಾನಗಳು ಬರ್ತಾ ಇದೆ. ಯಾಕೆ ಬಂಧನ ಮಾಡ್ಲಿಕ್ಕೆ ಆಗಲ್ಲ? ಯಾಕೆ ಇಡೀ ತನಿಖೆಯನ್ನು ಮಾಡ್ಲಿಕ್ಕೆ ಆಗಲ್ಲ? ಯಾರು ಈ ಕೃಷ್ಣ ಜಯರಾವ್ಗೆ ಪೊಲೀಸ್ನವರು ಹೇಳ್ತಾರಲ್ಲ, ಇನ್ನು ಕ್ರೈಮ್ಗಳಲ್ಲಿ ಶೆಲ್ಟರ್ ಕೊಟ್ಟವರನ್ನು ಕೂಡ ಎಳ್ಕೊಂಡ್ಬರ್ತೀವಿ ಅಂತ ಇದೇ ಪೊಲೀಸ್ ಇಲಾಖೆ ಹೇಳುತ್ತೆ. ಈಗ ಯಾರು ಕೃಷ್ಣ ಜಯರಾವ್ಗೆ ಶೆಲ್ಟರ್ ಕೊಟ್ಟಿರೋದು? ಆಕೆಯನ್ನು ಗರ್ಭಿಣಿಯಾಗಿಸಿ ತಲೆಮರೆಸ್ಕೊಂಡಿರುವಂಥ ಕೃಷ್ಣ ಜಯರಾವ್ಗೆ ಶೆಲ್ಟರ್ ಯಾರು ಕೊಟ್ಟಿರುವಂತಹದ್ದು? ರಾಜಕೀಯ ಬೆಂಬಲ ಯಾರು ಕೊಟ್ಟಿರುವಂತಹದ್ದು? ಯಾರು ಈ ಮಾತುಕತೆಯ ಸಂದರ್ಭದಲ್ಲಿ ಹಣದ ಆಮಿಷವನ್ನು ಒಡ್ಡಿರುವಂಥದ್ದು? ಯಾರು ಗರ್ಭಪಾತಕ್ಕೆ ಒತ್ತಾಯವನ್ನು ಮಾಡಿರುವಂಥದ್ದು? ಇದೆಲ್ಲವೂ ಕೂಡ ತನಿಖೆ ಆಗಬೇಕಲ್ಲ. ಯಾಕೆ ಪೊಲೀಸ್ ಇಲಾಖೆ ಮೌನ ಆಗಿದೆ? ಯಾಕೆ ಸರ್ಕಾರ ಮೌನ ಆಗಿದೆ? ಯಾಕೆ ಯಾರು ಮಾತಾಡ್ತಾ ಇಲ್ಲ? ಸಂಘ ಪರಿವಾರದ ಎದುರು ಮಾತಾಡ್ಲಿಕ್ಕೆ ಯಾರಿಗೂ ಧೈರ್ಯ ಇಲ್ವಾ? ಇಲ್ಲಿ ಸರ್ಕಾರಕ್ಕೆ ಧೈರ್ಯ ಇಲ್ವಾ? ಶಾಸಕರಿಗೆ ಧೈರ್ಯ ಇಲ್ವಾ? ಇಂತಹ ಪ್ರಶ್ನೆಗಳಿದೆ. ನಾವಂತೂ ಈ ಬಡ ಕುಟುಂಬಕ್ಕೆ, ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಬಹಳ ಗಟ್ಟಿ ಧ್ವನಿಯಲ್ಲಿ ಆಗ್ರಹಿಸ್ತೀವಿ. ನ್ಯಾಯಕ್ಕಾಗಿ ಆ ಕುಟುಂಬ ನಡೆಸುವಂತಹ ಹೋರಾಟದಲ್ಲಿ ಆ ಹೆಣ್ಣು ಮಗಳ ಕುಟುಂಬ, ತಾಯಿ ಏನು ನಡೆಸ್ತಾ ಇದ್ದಾರೆ ಹೋರಾಟದಲ್ಲಿ, ಆ ಹೋರಾಟದಲ್ಲಿ ನಾವು ಕೂಡ ಜೊತೆಯಲ್ಲಿ ಇರ್ತೀವಿ ಮತ್ತು ನ್ಯಾಯಕ್ಕಾಗಿ ಅವರ ಜೊತೆ ಗಟ್ಟಿಯಾಗಿ ನಿಲ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದೀವಿ. ನಾವು ಪೊಲೀಸ್ ಇಲಾಖೆ ಕೂಡ ಆಗ್ರಹಿಸ್ತೀವಿ, ತಕ್ಷಣ ಆತನನ್ನು ತನಿಖೆಗೆ ಬಂಧಿಸಬೇಕು ಮತ್ತು ಇಡೀ ಪ್ರಕರಣವನ್ನು ಕೂಲಂಕುಷವಾದ ತನಿಖೆಗೊಳಪಡಿಸಬೇಕು. ಯಾರೆಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ, ಗರ್ಭಪಾತಕ್ಕೆ ಒತ್ತಾಯ ಮಾಡುವಂಥದ್ದು ಬಹಳ ದೊಡ್ಡ ಕ್ರೈಮ್ ಕ್ರೈಮ್ ಅದು ಬಹಳ ದೊಡ್ಡ ಕ್ರೈಮ್. ಅದು ಕೂಡ ಏಳು ಏಳುವರೆ ತಿಂಗಳ ಆದಮೇಲೆ ಕೂಡ ಗರ್ಭಪಾತ ಅಂದರೆ ಏನು ಮಾತು? ಹತ್ಯೆ, ಅದು ಮಗುವಿನ ಹತ್ಯೆ. ಅಂಥದ್ದಕ್ಕೆ ಯಾರು ಪ್ರೋತ್ಸಾಹ ಕೊಟ್ಟಿದ್ದು, ಯಾರು ಅದಕ್ಕೆ ಸೆಟ್ಲ್ಮೆಂಟ್ ಮಾಡಿ ದುಡ್ಡು ಕೊಡ್ತೀವಿ ಅಂತ ಹೇಳಿರುವಂಥದ್ದು, ಅದೆಲ್ಲವೂ ಕೂಡ ತನಿಖೆಯಲ್ಲಿ ಬರಬೇಕು ಅಂತ ನಾವು ಪೊಲೀಸ್ ಇಲಾಖೆಗೆ ಆಗ್ರಹಿಸ್ತೀವಿ. ಮತ್ತು ಸಂಘ ಪರಿವಾರದ ಈ ರಾಜಕಾರಣ ಜನರಿಗೆ ಅರ್ಥ ಆಗಬೇಕು. ಇದು ಧರ್ಮ ಅನ್ನುವಂಥದ್ದು ಕೇವಲ ಅವರಿಗೆ ತೋರುಗಾಣಿಕೆ ಮಾತ್ರ, ಧರ್ಮ ರಕ್ಷಣೆಯೂ ಇಲ್ಲ, ಹೆಣ್ಣು ಮಕ್ಕಳ ರಕ್ಷಣೆಯೂ ಇಲ್ಲ. ರಾಜಕಾರಣಕ್ಕಾಗಿ ಅವರು ಇದೆಲ್ಲವನ್ನು ಕೂಡ ಭಿನ್ನ ಧರ್ಮದವರಾದರೆ ಬೀದಿಗೆ ತಂದು ಜಗಳ ಮಾಡ್ತಾರೆ, ಯಾರ್ಯಾರನ್ನು ಬಲಿ ಕೊಡ್ತಾರೆ. ಆ ತರುವಾಯ ಇಂಥ ಪ್ರಶ್ನೆಗಳಾದಾಗ ದುರ್ಬಲ ಸಮುದಾಯದ ಹೆಣ್ಣು ಮಕ್ಕಳು, ಹಿಂದೂ ಧರ್ಮದ ಒಳಗಡೆ ಇರುವಂಥ ದಲಿತರು, ದಮನಿತರು, ಸಣ್ಣ ಸಮುದಾಯದ ಹೆಣ್ಣು ಮಕ್ಕಳಿಗೂ ಕುಟುಂಬಗಳಿಗೆ ಅನ್ಯಾಯ ಆದಾಗ ಇವರು ಮೌನ ಪಾಲಿಸ್ತಾರಲ್ಲ ಮಾತ್ರ ಅಲ್ಲ, ಈ ದೌರ್ಜನ್ಯ ಎಸಗಿದವರ ಪರವಾಗಿ ನಿಲ್ ನಿಲ್ತಾರೆ ಅನ್ನೋದಕ್ಕೆ ಸಾಲು ಸಾಲು ಉದಾಹರಣೆಗಳಿದೆ. Puttur ಇನಲ್ಲಿ ಈ ಘಟನೆ ಕೂಡ ಅದಕ್ಕೆ ಒಂದು ಹೊಸ ಸೇರ್ಪಡೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.